ಕಣಗಳ ಮಧ್ಯೆ ಆಕರ್ಷಣಾ ಬಲ ಇರುತ್ತೆ ಅನ್ನುವಂಥ ತೋರಿಸುವಂಥ ಒಂದು ಸಣ್ಣ ಚಟುವಟಿಕೆ. ಇಲ್ಲಿ ವಿದ್ಯಾರ್ಥಿನಿಯರ ನಾಲ್ಕು ತಂಡಗಳಿದ್ದಾವೆ. ಮೊದಲನೇ ತಂಡದಲ್ಲಿ ವಿದ್ಯಾರ್ಥಿಗಳು ಈ ಆಕಾರದಲ್ಲಿ ನಿಂತಿದ್ದಾರೆ. ಅಂದ್ರೆ ಒಬ್ಬರ ಸೊಂಟನ ಒಬ್ರು ಇಟ್ಕೊಂಡು ಬಿಗಿಯಾಗಿ ನಿಂತಿರ್ತಾರೆ. ಇಲ್ಲಿ ಕೈಗಳನ್ನ ಹಿಡ್ಕೊಂಡು ವೃತ್ತ ರಚನೆ ಮಾಡಿದ್ದಾರೆ. ಮೂರನೇ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿ ರೀತಿ ಧರಣಿ ವೃತ್ತದಿಂದ ವೃತ್ತನ ರಚನೆ ಮಾಡಿದ್ದಾರೆ. ಈಗ ಇರುವಂತಹ ಮೂರು ವಿದ್ಯಾರ್ಥಿ ತಂಡ, ಇವರು ಈ ಮೂರು ಗುಂಪಿನ ವಿದ್ಯಾರ್ಥಿನಿಯರು ಏನು ವೃತ್ತವನ್ನು ರಚನೆ ಮಾಡಿದಾರೋ ಆ ರಸ್ತೆನ ಬೇರ್ಪಡಿಸುವ ಪ್ರಯತ್ನವನ್ನ ಮಾಡ್ತಾರೆ. ಮಾಡಿದ ಮೇಲೆ ನೀವು ಯಾವ ವೃತ್ತದವರು ಸುಲಭವಾಗಿ ಅವರ ಬಂಧವನ್ನು ತುಳು ಮಾಡಕ್ಕೆ ಸಾಧ್ಯ ಆಯ್ತು ಅನ್ನೋ ನೀವು ಉತ್ತರನ ಇಡಬೇಕಾಗುತ್ತೆ. ರೈಟ್, ಹಾಂ, ಸ್ಟಾರ್ಟ್ ಮಾಡೋಣ. ಇಲ್ಲ ಹತ್ರ ಬಾರ. ಹಾಂ ಬಿಡೋ ಮಮತಾ, ಸಾಕು ಬಿಡ್ರಿ. ಅಲ್ಲಿ ಕುತ್ಕೋರಮ್ಮ ಅಲ್ಲಿಗೆ. ರೈಟ್, ಅಲ್ಲಿ ಕುತ್ಕೋರಮ್ಮ. ರೈಟ್, ಈಗ ನೀವು ಈ ಕಡೆ ಈ ರೀತಿಯಾಗಿ ಇದು ಎರಡನೇ ಗುಂಪಿನ ವಿದ್ಯಾರ್ಥಿನಿಯರು ಕೈಗಳನ್ನ ಬಿಗಿ ಇಟ್ಕೊಂಡಿದ್ರು. ಮೂರನೇ ಗುಂಪಿನ ವಿದ್ಯಾರ್ಥಿಗಳು ಕೈಗಳನ್ನ ಗುಂಡಿಟ್ಕೊಂಡು ಒಂದು ಬಂಧಗಳನ್ನ ಉಂಟು ಮಾಡಿದ್ರು. ಈಗ ಆ ಮೂರು ಜನ ವಿದ್ಯಾರ್ಥಿಗಳು ಇವರು ಬಂಧವನ್ನ ತುಂಡು ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಈ ಕಡೆ ಹುಡುಗರು ಉತ್ತರ ಹೇಳ್ರಿ, ಈ ಮೂರಲ್ಲಿ ಸುಲಭವಾಗಿ ಯಾರ ಬಂಧವನ್ನ ಬೇರ್ಪಡಿಸಕ್ಕೆ ಸಾಧ್ಯ ಆಗುತ್ತೆ? ಯಾವುದು? ಮೂರನೇ ತಂಡ. ರೈಟ್, ಯಾವ ತಂಡದ ಬಂಧವನ್ನ ಬೇರ್ಪಡಿಸ ಸಾಧ್ಯ ಆಗಲಿಲ್ಲ? ಯಾಕೆ? ರೈಟ್, ಅಂದ್ರೆ ಕಣಗಳು ಒಬ್ರಿಗೊಬ್ರು ಬಿಗಿಯಾಗಿ ಇಟ್ಕೊಂಡಿದ್ರು ಅಂತ. ಅಂದ್ರೆ ಇಲ್ಲಿ ಪರಸ್ಪರ ಆಕರ್ಷಣ ಬಲ ಜಾಸ್ತಿ ಇತ್ತು ಅಂತೇಳಿ, ಇಲ್ಲಿ ಸ್ವಲ್ಪ ಕಡಿಮೆ ಇತ್ತು, ಇಲ್ಲಿ ತುಂಬಾ ಕಡಿಮೆ ಇದೆ ಅಂತ. ರೈಟ್, ಇದು ಈ ಚಟುವಟಿಕೆ ಘನ, ದ್ರವ, ಅನಿಲ ಮೂರಕ್ಕೂ ಸಹ ಬರುತ್ತೆ. ಜೊತೆಗೆ ದ್ರವ್ಯದ ಕಣಗಳ ಮಧ್ಯೆ ಪರಸ್ಪರ ಆಕರ್ಷಣ ಬಲ ಇರುತ್ತೆ ಅಂತ ತೋರಿಸುವ ಒಂದು ಸಣ್ಣ ಚಟುವಟಿಕೆ. ಹೀಗಾಗಿ ನಿಮಗೆ ಯಾವಾಗ ನೆನಪಿದ್ರು ಕಣಗಳು ಯಾವಾಗ ಒತ್ತೊತ್ತಾಗಿರ್ತವೋ ಅವುಗಳ ಮಧ್ಯೆ ಪರಸ್ಪರ ಆಕರ್ಷಣ ಬಲ ಜಾಸ್ತಿ ಇರುತ್ತೆ ಅಂತೇಳಿ, ಬಿಡಿ ಬಿಡಿಯಾಗಿದ್ದಾಗ, ಸ್ವತಂತ್ರವಾಗಿದ್ದಾಗ ಆಕರ್ಷಣ ಬಲ ಕಡಿಮೆ ಇರುತ್ತೆ ಅಂತೇಳಿ. ರೈಟ್.